ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮಗೆಲ್ಲ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಈ ದಿನ ಭಾನುವಾರದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಶೇಷವಾಗಿ ಈ ವಿಡಿಯೋದ ಕೊನೆಯ ಭಾಗದಲ್ಲಿ ಅನೇಕ ದಿನಗಳಿಂದ ಹಣ ನಿಂತಿದೆ, ಬರ್ತಾ ಇಲ್ಲ, ಯಾರೋ ಇಸ್ಕೊಂಡಿದ್ರು ಕೊಡ್ತಾ ಇಲ್ಲ ಗುರುಗಳೇ, ಅನೇಕ ರೀತಿಯಾದಂಥ ಎಲ್ಲ ಫಲಗಳನ್ನು ಎಲ್ಲ ಒಂದು ಇದನ್ನು ಮಾಡದೆ ಬರ್ತಾ ಇಲ್ಲ. ಆದರೆ ಈ ಸಣ್ಣ ವಿಧಾನದಿಂದ ಅವರ ಮನಸ್ಸಲ್ಲಿ ಪರಿವರ್ತನೆಯಾಗಿ ಹಣ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಾರದೆ ನಿಂತ ಹಣ ಹೇಗೆ ವಾಪಸ್ ಬರುತ್ತೆ ಅಂತಕ್ಕಂಥ ಸರಳವಾಗಿರ್ತಕ್ಕಂಥ ಈ ಮಾಹಿತಿಯನ್ನು ಕೊನೆಯಲ್ಲಿ ಕೊಡ್ತೇನೆ. ಅತ್ಯಂತ ಸರಳವಾಗಿದೆ, ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥ ಈ ವಿಚಾರ ಮಾಡ್ಕೊಳ್ಳಿ. ಆದಷ್ಟು ಶೀಘ್ರವಾಗಿ ಅವರ ಒತ್ತಡ ಬಂದು ಅದು ಕೊಡ್ತಕ್ಕಂಥ ಸಾಧ್ಯತೆ ಬರ್ತದೆ. ನೋಡೋಣ ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ಶುಭ ಇದೆಯೋ ಶುಭ ಇದೆಯೋ ಹೇಗೆ ಅಂತಕ್ಕಂಥ ತಿಳ್ಕೊಂಡು ತದನಂತರ ಮುಂದಿನ ಒಂದು ದಿನದ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಭಾನುವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಇಂದ್ರ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ಐವತ್ತೈದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಕೂಡ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೈದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಸಂಜೆ ನಾಲ್ಕು ಗಂಟೆ ಐವತ್ತ್ಮೂರು ನಿಮಿಷದಿಂದ ಐದು ಗಂಟೆ ನಲವತ್ತ್ಮೂರು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ ಹತ್ತು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೊಂದು ಗಂಟೆ ಮೂರು ನಿಮಿಷ ಉತ್ತಮ ಸಮಯವಲ್ಲ. ಮೊದಲು ದ್ವಾದಶ ರಾಶಿಗಳ ಭವಿಷ್ಯ ಹೇಗಿದೆ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯವರ ಭವಿಷ್ಯ. ಮೇಷರಾಶಿಯವರದು ನೋಡಿ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ಸ್ವಲ್ಪ ಎಚ್ಚರಿಕೆ, ಮುಂಗೋಪತನದಿಂದ ಅನರ್ಥಗಳು ಅಥವಾ ಮಾತುಕತೆಯಲ್ಲಿ ಮುರಿದು ಬೀಳ್ತಕ್ಕಂಥ ವಿಚಾರಗಳು ಜಾಸ್ತಿ ತೋರಿಸ್ತಾ ಇದೆ ಮೇಷರಾಶಿಯಲ್ಲಿ. ತಮ್ಮ ಮಾತುಕತೆ ಬಹಳಷ್ಟು ಕೂಡ ಶುದ್ಧವಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಮುಖ್ಯ ವಿಚಾರಗಳನ್ನು ಈ ದಿನ ಹಮ್ಮಿಕೊಳ್ಳೋದು ಬೇಡ. ಭಾನುವಾರ ದಿವಸ ಏನಾದರೂ ಮಾತುಕತೆ, ಮದುವೆ ವಿಚಾರದಲ್ಲಿ ಮಾತುಕತೆ, ವ್ಯವಹಾರದಲ್ಲಿ ಮಾತುಕತೆ ಸ್ವಲ್ಪ ಮಟ್ಟಿಗೆ ಬ್ರೇಕಪ್ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಸಾಧ್ಯವಾದಷ್ಟು ಮೇಷರಾಶಿಯವರು ಈ ದಿನ ಆ ಥರದ ವಿಚಾರಗಳಿದ್ದಾಗ ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಡಿಬೇಟಿಂಗ್ ನೇಚರ್ ಜಾಸ್ತಿ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಈ ದಿನ ಮೇಷರಾಶಿಯವರಿಗೆ ಅಗತ್ಯತೆ ಇದೆ. ಸ್ವಲ್ಪ ಅದರ ವಿಚಾರವಾಗಿ ತಾವು ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ದುರ್ಗಾರಾಧನೆಯಿಂದ ಆ ಥರದ ಸಮಸ್ಯೆಗಳು ನಾವು ಮಾಡಲೇಬೇಕು ಅಂತಕ್ಕಂಥವ್ರಿಗೆ ಆ ರೀತಿಯಾಗಿ ಅಂದರೆ ವಿಚಾರಗಳನ್ನು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಮಂತ್ರಗಳನ್ನು ಹೇಳಿ, ಹಾಗೆ ದುರ್ಗಾದೇವಿಗೆ ಅರ್ಚನೆಯನ್ನು ಮಾಡಿಸಿ ಆ ಥರದ ಕಾರ್ಯಗಳನ್ನು ಮಾಡ್ಕೊತಕ್ಕಂಥದ್ದು ಒಳ್ಳೆಯದು. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ, ವ್ಯವಹಾರದಲ್ಲೂ ಲಾಭ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ತಮ್ಮ ಶ್ರಮದ ಬುದ್ಧಿಶಕ್ತಿಯ ಬಲದಿಂದ ಖಂಡಿತವಾಗಿ ಗೆಲುವು ಸಾಧ್ಯತೆ ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಆದರೆ ಅತಿಯಾದಂಥ ವ್ಯಾಮೋಹ ಬೇಡ. ವೃಷಭ ರಾಶಿಯವರಿಗೆ ಎಲ್ಲದೂ ಕೂಡ ಶುಭವನ್ನೇ ತೋರಿಸ್ತಾ ಇದೆ ಈ ದಿನ. ಆದರೆ ಅತಿಯಾದಂಥ ವ್ಯಾಮೋಹ ನಿಮಗೆ ಒಂದಷ್ಟು ಸಮಸ್ಯೆಯನ್ನು ತರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ನೀವು ಗಣಪತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಶುಭವನ್ನು ತರುತ್ತೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ, ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಹಣಕಾಸಿನ ಸಮಸ್ಯೆ ಕಾಡ್ತಕ್ಕಂಥ ದಿನ. ದುಡುಕಿನ ಸ್ವಭಾವತಃ ಮಿಥುನ ರಾಶಿಯವರಿಗೆ ಸ್ವಲ್ಪ ಹಣಕಾಸಿನ ವ್ಯವಹಾರಗಳು ಸ್ವಲ್ಪ ಕೈ ಕೊಡ್ತಕ್ಕಂಥದ್ದಿರುತ್ತೆ. ಯಾರಿಗೆ ಕೂಡ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದರೆ ರಾಜಕೀಯ ಒಂದು ವಿಚಾರದಲ್ಲಿ ಆ ರಾಜಕೀಯ ಕ್ಷೇತ್ರದವರಿಗೆ ಮಿಥುನ ರಾಶಿಯವರಿಗೆ ಶುಭವನ್ನು ಜಾಸ್ತಿ ತರುತ್ತೆ. ಅವರ ಬುದ್ಧಿಶಕ್ತಿಯಿಂದ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ನೋಡ್ತೀವಿ. ವಾಹನದ ವಿಚಾರವಾಗಿ ಎಚ್ಚರಿಕೆ, ಖರ್ಚುಗಳ ಪ್ರಮಾಣ ಜಾಸ್ತಿ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಸೋಂಬೇರಿತನ ಹಾಗೆ ಸುಖವನ್ನು ಜಾಸ್ತಿ ಮನಸ್ಸು ಬಯಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು, ಅದರಿಂದ ತಾವು ಸುಖ ಆಗಮನ ರೆಸಾರ್ಟ್ ಆ ಥರದ ಒಂದು ವಿಚಾರವಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ ಕೂಡ ಈ ದಿನ ನಾವು ತೋರಿಸ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸುಮ್ಮನೆ ಅನ್ನೆಸೆಸರಿ ಮಾತುಕತೆಗಳಿಂದ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳೇ ಜಾಸ್ತಿ ತೋರಿಸ್ತದೆ. ಅದರ ವಿಚಾರವಾಗಿ ಎಚ್ಚರಿಕೆ. ನೆರೆಹೊರೆಯ ವಿಚಾರೊಟ್ಟಿಗೆ ವಾಗ್ವಾದಗಳು ಬೇಡ, ಆಸ್ತಿಯ ವಿಚಾರದಲ್ಲೂ ವಾಗ್ವಾದಗಳು ಬೇಡ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಉದ್ದಿನ ಕಾಳನ್ನು ದಾನ ಕೊಡಿ ಅಥವಾ ಬಡವರಿಗೆ ಉದ್ದಿನ ಒಡೆ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕನ್ಯಾ ರಾಶಿಯವರಿಗೆ ಒಂದಷ್ಟು ಶುಭ ಅಶುಭಗಳು ನಾವು ನೋಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಲಾಭ, ಹಾಗೆ ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಸಾಧಿಸ್ತಕ್ಕಂಥದ್ದು ಗುರಿ ತೋರಿಸ್ತದೆ. ಜೊತೆಗೆ ಆ ವ್ಯಾಪಾರ ಕೊನೆಯಲ್ಲಿ ನಷ್ಟವನ್ನು ತೋರಿಸ್ತಕ್ಕಂಥದ್ದು, ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗಾಗಿ ಕನ್ಯಾ ರಾಶಿಯವರು ಸಾಧ್ಯವಾದಷ್ಟು ಹೆಸರು ಕಾಳನ್ನು ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ, ನೀವಾಳಿಸಿ ಹದಿಮೂರು ಬಾರಿ ನೀವಾಳಿಸಿ ಪಕ್ಷಿಗಳಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ತುಲಾರಾಶಿಯವ್ರಿಗೆ ಖಂಡಿತ ನಷ್ಟದ ಭಾವ ಜಾಸ್ತಿ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ. ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ದಲೇ ಇರ್ತಕ್ಕಂಥ ಕೆಲಸದಲ್ಲಿ ಲಾಭ, ಆದರೆ ಕೆಲಸ ಕಾರ್ಯಗಳು ಉತ್ಕೃಷ್ಟವಾಗಿ ನಡೀತಕ್ಕಂಥದ್ದಿರುತ್ತೆ. ನಷ್ಟದ ಭಾವ ಬಂದರೂ ಸಹಿತ ನಿಮ್ಮ ಕೆಲಸ ಕಾರ್ಯಗಳು ಪರಿಪೂರ್ಣವಾಗ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ತೋರಿಸ್ತದೆ. ಆದರೆ ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಅದರ ಬಗ್ಗೆ ಎಚ್ಚರಿಕೆ ವಹಿಸಿಕೊಂಡ್ರೆ ಮಿಕ್ಕ ವಿಚಾರ ಶುಭವನ್ನು ತೋರಿಸ್ತದೆ.
ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಶ್ಚಿಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಅಧಿಕ ಧನಲಾಭದ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಅತ್ಯಧಿಕವಾದಂಥ ಲಾಭವನ್ನು ತೋರಿಸ್ತಾ ಇದೆ. ಹಾಗೆ ಸ್ವಲ್ಪ ಮೋಜು ಮಸ್ತಿಗೋಸ್ಕರ ಹಣ ಹೆಚ್ಚು ಖರ್ಚು ಮಾಡ್ತೀರಿ. ಎಲ್ಲ ವಿಚಾರದಲ್ಲೂ ಲಾಭ. ಹಣಕಾಸಿನ ವಿಚಾರದಲ್ಲಿ ಯಾರಿಗಾದರೂ ಸ್ನೇಹಿತರಿಗೆ ಹಣಕಾಸನ್ನು ನೀಡಿದ್ರೆ ಈ ದಿನ ಖಂಡಿತವಾಗಿ ಸಮಸ್ಯೆ ಜಾಸ್ತಿ ಬರೋದು, ವಾಪಸ್ ಕಷ್ಟ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗೆ ತೋರಿಸ್ತದೆ. ಮಿಕ್ಕ ವಿಚಾರ ಅದ್ಭುತವಾಗಿರ್ತಕ್ಕಂಥದ್ದು, ಎಂಜಾಯ್ಮೆಂಟ್ ಮೋಡಿರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಎಕ್ಸಲೆಂಟ್ ದಿನ. ಆದರೆ ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರ ವಿಚಾರಗಳನ್ನು ತಗೊಂಡಾಗ ವಾಹನದ ವಿಚಾರವಾಗಿ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆದರೆ ಸ್ವಲ್ಪ ವಿಚಾರಿಸಿ ತಾವು ಅದನ್ನು ಯಾವುದಾದ್ರೂ ಖರೀದಿ ಮಾಡ್ತಾ ಇದ್ದೇನೆ, ಆ ಆ ಥರದ ವಿಚಾರಗಳಿದ್ದಾಗ ಎಕ್ಸಲೆಂಟ್ ಪೀರಿಯಡ್ ಅಂತ ನೋಡಿದ್ವಿ. ವಿದ್ಯಾರ್ಥಿಗಳಿಗೂ ಶುಭ ಇರ್ತಕ್ಕಂಥದ್ದಿರುತ್ತೆ. ಕಾಂಪಿಟೇಟಿವ್ ಆಗಿರ್ತಕ್ಕಂಥ ಏನಾದರೂ ಸ್ಪರ್ಧೆ ಇವತ್ತಿತ್ತು ಅಂದರೆ ಜಯವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತದೆ. ಆದರೆ ವಾಹನ ವಿಚಾರ, ಭೂಮಿಯ ವಿಚಾರದಲ್ಲಿ ಲಾಭವಿದ್ದರೂ ಸಹ ಸ್ವಲ್ಪ ಮಟ್ಟಿಗೆ ನೀವು ಅದನ್ನು ವಿಚಾರಿಸಿ ಮುಂದುವರಿತಕ್ಕಂಥದ್ದು ಧನುರಾಶಿಯವರಿಗೆ ಭಾಳ ಮುಖ್ಯ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆ ಅತ್ಯಧಿಕವಾಗಿರ್ತಕ್ಕಂಥ ಲಾಭವನ್ನು ತರುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ಮಕರ ರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ತೃತೀಯ ಭಾವ ಬರವಣಿಗೆದಾರರಿಗೆ, ಮೀಡಿಯಾ ಸ್ಥಾನದವ್ರಿಗೆ ಎಕ್ಸಲೆಂಟು ಅದ್ಭುತವಾದಂಥ ಮಾಹಿತಿಗಳು ಲಭ್ಯ ಅಂತ ನೋಡೋದು. ನಿಗೂಢವಾಗಿರ್ತಕ್ಕಂಥದ್ದನ್ನು ಛೇದಿಸ್ತಕ್ಕಂಥ ಈ ಒಂದು ದಿನ ಮಕರ ರಾಶಿಯವ್ರಿಗಿರುತ್ತೆ. ಆ ಕೇಪಬಿಲಿಟಿ ನಿಮ್ಮಲ್ಲಿ ಜಾಸ್ತಿ ತೋರಿಸ್ತದೆ. ಪ್ರಯಾಣಗಳು ಹಾಗೆ ಅಧಿಕಾರ ಒಂದು ಒಂದು ಒತ್ತಡ ಅಂದರೆ ಅಧಿಕಾರ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಅದರಿಂದ ನಿಮಗೆ ಲಾಭ ಜಾಸ್ತಿ ಇರ್ತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೂ ಸಹಿತವಾಗಿ ಶುಭ ತೋರಿಸ್ತಾ ಇದೆ. ಖಂಡಿತ ಪ್ರಯಾಣ ಲಾಭ ಇರ್ತಕ್ಕಂಥದ್ದು, ದೂರ ಪ್ರಯಾಣ ಇರ್ತಕ್ಕಂಥದ್ದು, ಡಿವೋಟಿಂಗ್ ನೇಚರ್ ಇರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಕುಂಭರಾಶಿಯವ್ರಿಗೂ ಸಹಿತ ಈ ದಿನ ಶುಭ, ಎಲ್ಲ ರೀತಿಯಿಂದ ಲಾಭ ಪ್ರಾಪ್ತಿ ಇರ್ತಕ್ಕಂಥದ್ದು ಈ ದಿನ ಒಳ್ಳೆಯದಿದೆ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ ನೋಡಿ. meena rashi ಯವ್ರಿಗೆ ಸ್ವಾರ್ಥ ಬುದ್ಧಿಯಿಂದ ಅನರ್ಥ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ವೈಮನಸ್ಸುಗಳು ಸ್ನೇಹಿತರೊಂದಿಗೆ ಕುಟುಂಬದೊಂದಿಗೆ ಇರ್ತಕ್ಕಂಥ ಸಾಧ್ಯತೆಗಳೇ ಜಾಸ್ತಿ ತೋರಿಸ್ತದೆ. ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಕೆಟ್ಟ ಆಲೋಚನೆಗಳನ್ನು ಬರ್ತಕ್ಕಂಥ ದಿನವಾದ್ದರಿಂದ ಸ್ವಲ್ಪ ಎಚ್ಚರಿಕೆ. ಶಿವನ ಆರಾಧನೆ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು meena rashi ಯವರಿಗೆ ಅತ್ಯಗತ್ಯ. ಇಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಅನೇಕ ದಿನದಿಂದ ಬರ್ತಾ ಇಲ್ಲ ಹಣ, ಕೊಟ್ಟೆ ವಾಪಸ್ ಕೊಡ್ತಾ ಇಲ್ಲ ಗುರುಗಳೇ. ಭಾಳ ಸರಳವಾಗಿ ಒಂದು ಕೆಲಸ ಮಾಡ್ಕೊಳ್ಳಿ. ಒಂದು ಬಿಳಿಯ ಕಾಗದವನ್ನು ತಗೊಳ್ಳಿ. ಆ ಬಿಳಿಯ ಕಾಗದದ ಮೇಲೆ ನಿಮಗೆ ಎಷ್ಟು ಜನ ದುಡ್ಡು ಕೊಡಬೇಕು, ಸುಮಾರು ಒಂದು ನಾಲ್ಕು ಮೂರು ನಾಲ್ಕು ಜನ ದುಡ್ಡು ಕೊಡಬೇಕು ಅಂದಾಗ ಅವರ ಹೆಸರನ್ನು ಬರೀರಿ. ಇದನ್ನು ಸಾಧ್ಯವಾದಷ್ಟು ರೆಡ್ ಇಂಕಲ್ಲಿ ಬರೀತಕ್ಕಂಥದ್ದು ಭಾಳ ಮುಖ್ಯ.
ಅವರ ಹೆಸರನ್ನು ಬರೆದು ಅಮೌಂಟ್ ಎಷ್ಟು ಕೊಡಬೇಕೋ ಅದನ್ನು ಮುಂದೆ ಬರೀರಿ. ತದನಂತರ ದೊಡ್ಡದಾಗಿರ್ತಕ್ಕಂಥ ಸ್ವಲ್ಪ ದೊಡ್ಡದ ಪೇಪರ್ ತಗೊಳ್ಳಿ, ಅದಕ್ಕೆ ಒಂದು ಹಿಡಿಯುವಷ್ಟು ತೊಗರಿ ಬೇಳೆಯನ್ನು ಹಾಕಿ ಅದನ್ನು ಕಟ್ಟಿ ಒಂದು ಕಪ್ಪು ದಾರದಲ್ಲಿ ಕಟ್ಟಿ ನಿಮ್ಮ ಮನೆಯ ವಾಯುವ್ಯ ಸ್ಥಾನದಲ್ಲಿ ಇಡಬೇಕು. ವಾಯುವ್ಯ ಸ್ಥಾನ ಅಂದರೆ ನಿಮಗೆ ನಾರ್ತ್ ಹಾಗೆ ವೆಸ್ಟ್ ಕಾರ್ನರ್ ಅಂತ ಕರಿತೀವಿ. ಅಲ್ಲಿ ಸ ಸಾಧ್ಯವಾದಷ್ಟು ಶೌಚಾಲಯ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಆ ಮೂಲೆಯಲ್ಲಿ ಅದನ್ನು ಟ್ಯಾಗ್ ಮಾಡಿ ಪ್ರತಿ ದಿವಸ ನೀವು ಯಾರು ಸಾಲ ಕೊಡಬೇಕೋ ಅದರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆದಷ್ಟು ಶೀಘ್ರವಾಗಿ ಬರಲಿ ಅಂತ ಬೇಡ್ಕೊಂಡ್ರೆ ಸಾಧ್ಯವಾದಷ್ಟು ಅವರ ಮೇಲೆ ಒತ್ತಡ ಬಿದ್ದು ನಿಮ್ಮ ಹಣ ವಾಪಸ್ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಇಷ್ಟು ಈ ದಿನದ ಮಾಹಿತಿ. ನಮ್ಮ ಚಾನಲ್ ಯಾರು ವೀಕ್ಷ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.